ನಿನ್ನ ಮೇಲೆ ಭಾರ ಹಾಕಿ ಸಾಕಷ್ಟು ಜನ ಬಡವರು ನೊಂದು ಬಂದಿದ್ದಾರಮ್ಮ. ಆ ಮಕ್ಕಳನ್ನ ಕಾಪಾಡೋ ಜವಾಬ್ದಾರಿ ನಿಂದು ತಾಯಿ. ಇವತ್ತಿನ ದಿನಗಳಲ್ಲಿ ಎಷ್ಟೋ ಮಕ್ಕಳು ತಪ್ಪುಗಳನ್ನು ಮಾಡ್ತಾರೆ. ಆ ತಪ್ಪುಗಳನ್ನು ಮನ್ನಿಸೋ ತಾಯಿ ಜಗನ್ಮಾತೆ ನೀನು. ಯಾರು ಏನೇ ಕೇಳ್ಕೊಳ್ಳಿ ಅವರ ಕಷ್ಟಗಳನ್ನು ಪರಿಹರಿಸು, ಅವ್ರಿಗೆ ದಾರಿಯನ್ನು ಬಿಟ್ಕೊಡು ತಾಯಿ. ನಿನ್ನ ನಂಬಿ ಬಂದಿರೋ ಮಕ್ಕಳಿಗೆ ದಾರಿ ಕೊಡು ತಾಯಿ. ಯಾರಿಗೆ ಮಕ್ಕಳು ಸಂತಾನ ಇಲ್ಲ ಅಂತ ನಿನ್ನ ಹತ್ರ ಒದ್ದಾಡ್ಬೇಕು, ಸಂತಾನ ಕರುಣಿಸು ತಾಯಿ. ಯಾರಿಗೆ ಆರೋಗ್ಯ ಭಾಗ್ಯ ಇಲ್ಲವೋ ಅವರಿಗೆ ಆರೋಗ್ಯ ಭಾಗ್ಯವನ್ನು ಕರುಣಿಸು ತಾಯಿ. ನೊಂದು ಬೆಂದು ಬಂದವರನ್ನ ಉದ್ಧರಿಸು ತಾಯಿ. ಎಲ್ಲ ನಿನ್ನಂತೆಯೇ ತಾಯಿ ಜಗನ್ಮಾತೆ ರೇಣುಕಾದೇವಿ ಅಮ್ಮ. ಯಾರಾದ್ರೂ ಭಕ್ತರು ಏನಾದ್ರೂ ತಪ್ಪನ್ನು ಮಾಡಿದರೆ ಅವ್ರಿಗೆ ಕ್ಷಮೆಯನ್ನು ಮಾಡು ತಾಯಿ. ನಮ್ಮ ಊರುಗಳಿಗೆ, ನಮ್ಮ ನಾಡುಗಳಿಗೆ ಜಯ ಕೊಡು. ಕಾಲಕ್ಕೆ ತಕ್ಕಂತೆ ಮಳೆಯನ್ನು ಕೊಡು, ಕಾಲಕ್ಕೆ ತಕ್ಕಂತೆ ಬೆಳೆಯನ್ನು ಕೊಡು ತಾಯಿ. ಎಲ್ಲ ನಿನ್ನಿಂದೇ ನಮ್ಮ ಜಗನ್ಮಾತೆಯೇ ಅರಿಸಿಕೊಳಿಸು ತಾಯಿ. ಯಾರು ತೊಂದರೆಯಲ್ಲಿದ್ದರೋ ಅವರ ತೊಂದರೆಗಳನ್ನು ದೂರಪಡಿಸಿ ಸಂತೋಷ, ಆಯುಸ್ಸು, ಆರೋಗ್ಯ ಭಾಗ್ಯವನ್ನು ಕೊಟ್ಟು ಕಾಪಾಡು. ಉಧೋ ರೇಣುಕಾದೇವಿಯಲ್ಲಮ್ಮ ಉಧೋ.
ಈ ವಿಶೇಷವಾಗಿ ಮೊರೆ ನೀರನ್ನ ನಿಮಗಾಗಿನೇ ಆಗ್ತಾ ಇರತಕ್ಕಂಥದ್ದು. ಎಂಥ ಸಮಸ್ಯೆನೇ ಆಗಿರ್ಲಿ, ಕೆಲವರು ಹೊಸದಾಗಿ ಬಂದಿರತಕ್ಕಂಥ ಭಕ್ತರು, ಇವತ್ತೇ ಬಂದಿರತಕ್ಕಂಥ ಭಕ್ತರುಗಳು ಕುತೂಹಲ ಜಾಸ್ತಿ ಇದೆ, ನಾವು ಹಾಕ್ಸ್ಕೊಬೋದಾ ನಾವು ಹಾಕ್ಸ್ಕೊಬೋದಾ, ಎಲ್ಲರಿಗೂ ಕೂಡ ಅವಕಾಶ ಇರುತ್ತೆ. ಯಾಕೆಂದ್ರೆ ಪ್ರತಿ ಅಮಾವಾಸ್ಯೆಗೆ ಅಮ್ಮನವರು ನನ್ನನ್ನ ಗದ್ಗೆ ಮೇಲೆ ಕೂಡ ಕುಂಡಿಸಲ್ಲ. ಏನಕ್ಕೋಸ್ಕರ ಹೊರಗಡೆ ಬರ್ತಾರೆ ಅಂದ್ರೆ ಮಕ್ಕಳು ನೋಡಕ್ಕೋಸ್ಕರ ಬರ್ತಾರೆ. ಪ್ರತಿ ಮನೆಗಳಲ್ಲೂ ತನ್ನ ಮಕ್ಕಳಿಗೆ ಸ್ನಾನ ಮಾಡಿಸ್ತಾರೆ ಗೊತ್ತಾ ಹುಟ್ಟಿದಾಗ. ನಿಮ್ಗೂ ಕೂಡ ಅಷ್ಟೇ, ದೊಡ್ಡೋರಾಗ್ಲಿ ಚಿಕ್ಕೋರಾಗ್ಲಿ, ಹಣವಂತನಾಗ್ಲಿ ಗುಣವಂತನಾಗ್ಲಿ, ಬಡವ ಆಗ್ಲಿ ಶ್ರೀಮಂತ ಆಗ್ಲಿ, ಪ್ರತಿಯೊಬ್ಬರಿಗೂ ತಾಯಿ ಸ್ನಾನ ಮಾಡಿಸ್ತಕ್ಕಂಥದ್ದು ಮೊರೆ ನೀರು. ಈ ಮೊರೆ ನೀರು ವಿಶೇಷನೇ ಇದು. ಅಮ್ಮನವರು ನಿಮ್ಮ ಮೇಲೆ ನಾನು ನೀರು ಹಾಕಾದ ಮೇಲೆ ಅಮ್ಮನವರು ಮೂರ್ ರೌಂಡ್ ಬರ್ತಾರೆ, ನಾಲ್ಕು ರೌಂಡ್ ಬರ್ತಾರೆ. ನಾಲ್ಕು ಐದನೇ ರೌಂಡ್ ಬಂದು ಅಮ್ಮನವರು ಸೀರೆ ನೆರಗನ್ನು ನಿಮ್ಮ ತಲೆಗೆ ತಗಲಿಸ್ತದೆ. ಯಾಕೆಂದ್ರೆ ದೇವ್ರನ್ನ ಇಕ್ಕಿದ್ರೆ ಬುಲ್ಡೆ ಹೊಡೆದೋಗುತ್ತೆ. ಅಮ್ಮನವರು ಸೀರೆ ಸೆರಗನ್ನು ನಿಮ್ಮ ಮೇಲೆ ತಗಲಿಸ್ತಾರೆ. ಆ ತಾಯಿ ನಿಮ್ಮ ಮೇಲೆ ಬಿದ್ದಷ್ಟು ಕರುಣೆ, ಎಷ್ಟೋ ಪಾಪಗಳು ಪರಿಹಾರ ಆಗ್ತವೆ. ಕಾಶಿ, ವಾರಣಾಸಿ ಇಂಥ ಎಲ್ಲ ಹೋಗ್ತಾ ಇರ್ತವೆ.
ಈ ಒಂದು ಪವಾಡಕ್ಕೆ ಮೊರೆ ನೀರನ್ನ ಹಾಕ್ತಿವಿ. ಯಾರು ಬೇಕಾದ್ರೂ ಹಾಕ್ಸ್ಕೋಬಹುದು, ಇವರೇ ಹಾಕ್ಸ್ಕೋಬೇಕು, ಇವರೇ ಬರ್ಬೇಕು, ಇವರೇ ತಗೋಬೇಕು ಅನ್ನತಕ್ಕಂಥದ್ದು ಇರೋದಿಲ್ಲ. ಭಕ್ತಿ ಶ್ರದ್ಧೆಯಿಂದ. ಹಾಗೇನೆ ನಿಮ್ ಕೈಯಲ್ಲಿ ಕಾಯಿ ಕೂಡ ನಿಂಬೆಹಣ್ಣು ಕೂಡ ಕೊಟ್ಟಿರ್ತೇವೆ. ಪ್ರತಿ ಒಂದು ಶಕ್ತಿ ನಿಮ್ಮಲ್ಲಿರುತ್ತೆ. ಏನ್ ಹೇಳಿ, ಪ್ರತಿಯೊಬ್ಬ ಮನುಷ್ಯನಿಗೂ ಶಕ್ತಿ ಅನ್ನತಕ್ಕಂಥದ್ದು. ಆ ಶಕ್ತಿ ಒಂದು ನಿಂಬೆಹಣ್ಣು ಎಷ್ಟೋ ಪವಾಡಗಳನ್ನ ಮಾಡುತ್ತೆ, ಎಷ್ಟೋ ಆ ಸುಸ್ತುಗಳನ್ನ ಕಳೆಯುತ್ತೆ. ವೈಜ್ಞಾನಿಕ ಒಳಗಡೆ ಮತ್ತೆ ಡಾಕ್ಟರ್ ಸರ್ಟಿಫಿಕೇಟ್ಗಳಲ್ಲಿ ನಿಂಬೆಹಣ್ಣನ್ನ ಜ್ಯೂಸ್ ಮಾಡಿ ಕುಡೀರಿ ಅಂತ ಹೇಳ್ತಾರೆ. ಅವ್ರಿಗೆ ನಿಂಬೆಹಣ್ಣಿನ ಜ್ಯೂಸ್ ಮಾಡಿ ಕುಡಿದವರಿಗೆ ಸುಸ್ತು ಕಡಿಮೆ ಆಗುತ್ತೆ ಅಂತ ಒಂದು ಶಕ್ತಿ ಇದೆ. ಆದ್ರೆ ಹುಳಿ ಅದು ಎಲ್ಲಿಂದ ಬರುತ್ತೆ ಹುಳಿ ಅನ್ನೋದು ಯಾರಿಗೂ ಗೊತ್ತಿಲ್ಲ, ಯಾವ ವಿಜ್ಞಾನನೂ ಕೂಡ ಕಂಡುಹಿಡಿದಿಲ್ಲ. ತೆಂಗಿನಕಾಯಿ ಮುಕ್ಕಣ್ಣೇಶ್ವರನ ಒಂದು ಆಗಿನ ಪದ್ಧತಿಯಿಂದನೂ ನಾವು ನಡ್ಸ್ಕೊಂಬಂತ ಬಂದಿರತಕ್ಕಂಥದ್ದು ಕಾಯಿ ಕಡ್ಡಿ ಕರ್ಪೂರ ಅನ್ನತಕ್ಕಂಥದ್ದು. ಈಗಿನ ಜನ್ರೇಷನ್ ಅಲ್ಲಿ ಕಾಯಿ ಹೊಡೆಯೋದು ಕಡಿಮೆ ಆಗುತ್ತೆ, ಯಾಕಂದ್ರೆ ಎಲ್ಲೂ ಕೂಡ ಪೂಜೆ ಮಾಡಿಸಲ್ಲ. ಉಂಡಿಗೆ ಒಂದಿಷ್ಟು ದುಡ್ಡು ಹಾಕ್ತಾರೆ, ಆ ಮುನ್ನಡಿ ದೇವಸ್ಥಾನದಲ್ಲಿ ಕಾಯಿ ಹೊಡೆಯಕ್ಕೆ ಒಂದು ಸ್ಥಳ ಮಾಡಿರ್ತಾರೆ. ಇಲ್ಲಿ ಕಾಯಿ ಹೊಡೆದ್ರೆ ದೇವರು ಒಂದು ಕಿಲೋಮೀಟರ್ ಇರುತ್ತೆ, ಇಲ್ಲಿ ಊದ್ಗಡ್ಡೆ ಹಚ್ಚಿದ್ರೆ ದೇವರು ಮೂರು ಕಿಲೋಮೀಟರ್ ಇರುತ್ತೆ. ಯಾಕಂದ್ರೆ ಹೊಗೆ ಇನ್ಫೆಕ್ಷನ್ ಆಗುತ್ತೆ ಅನ್ನತಕ್ಕಂಥದ್ದು ಇರುತ್ತೆ. ದಯಮಾಡಿ ಈ ಕ್ಷೇತ್ರದಲ್ಲಿ ಬಹಳಷ್ಟು ಮಹಿಮೆ. ಊದ್ಗಡ್ಡಿ ಮತ್ತೆ ತೆಂಗಿನಕಾಯಿ ನಿಂಬೆಹಣ್ಣು ಎಲ್ಲ ನಿಮ್ಮ ಕೈಲಿ ಕೊಟ್ಟಿರ್ತಾರೆ. ನಿಮ್ಮ ಭಕ್ತಿ ಅನುಷ್ಠಾನ, ದೇವರನ್ನ ಭಕ್ತಿಯಿಂದ ಕಾಯಿ ಎರಡನ್ನೂ ಹಿಂಗಿಟ್ಕೊಂಡು ಒಂದು ಕಾಯಿ ಕೊಟ್ಟು ತೋರಿಸ್ತೀನಿ. ಕಾಯಿ ಹೀಗಿರುತ್ತಲ್ಲ, ಈಗ ಇಟ್ಕೋಬೇಕು. ಈ ಜುಟ್ಟು ಮುಂದೆ ಬರಲಿ, ಹಿಂದೆಗಡೆ ಸುಳಿ ನಿಮ್ಮ ಕಡೆ ಇರಲಿ. ಕಾಯಿನ ಹೀಗೆ ಇಟ್ಕೊಳ್ಳಿ. ಹೀಗೆ ಹಿಡ್ಕೊಂಡು ನಿಮ್ಮ ನಿಮ್ಮ ಕಷ್ಟಗಳೇನಿದೆ, ನಿಮ್ಮ ಫಲಗಳೇನಿದೆ ಈ ಕಾಯಿಗೆ ಹೇಳಬೇಕು. ಈ ಕಾಯಿ ಎಷ್ಟು ಚೂರಾಗುತ್ತೆ ಅನ್ನೋದು ಲೆಕ್ಕ ಇಟ್ಕೊಂಡ್ರೆ ಅಷ್ಟು ಚೂರಲ್ಲಿ ನಿಮ್ಮ ಕೆಲಸ ಆಗುತ್ತೆ. ಕೆಲವ್ರಿಗೆ ಪುಡಿ ಪುಡಿ ಆಗೋಗುತ್ತೆ, ಕೆಲವ್ರಿಗೆ ಮೂರು ಪೀಸ್ ಆಗುತ್ತೆ, ಕೆಲವ್ರಿಗೆ ಎರಡೇ ಪೀಸ್ ಆಗುತ್ತೆ, ಕೆಲವ್ರಿಗೆ ಒಡೆಯದೇ ಇಲ್ಲ. ಒಡಿಬೇಕು, ಚೂರಾಗ್ಬೇಕು. ಎಷ್ಟು ಚೂರಾಗುತ್ತೋ ಅಷ್ಟು ತಿಂಗಳಲ್ಲಿ ನಿಮ್ಮ ಕೆಲಸ hundred percent success, open challenge. ಅದು ಎಂಥದನ ಆಗಿರಲಿ, ಆಯ್ತಾ? ದಯಮಾಡಿ ನಿಮ್ಮ ಭಕ್ತಿ ಬಹಳ ದೊಡ್ಡದಿರ್ಬೇಕು. ಭಕ್ತಿ ಇತ್ತು ಅಂದ್ರೆ ನೀವೇನ್ ಬೇಕಾದ್ರೂ ಗೆಲ್ತಾರೆ. ಯಾಕೆಂದ್ರೆ ಮೊದಲು ಜೀವನದಲ್ಲಿ ನಾವು ಸಂಪಾದನೆ ಮಾಡಬೇಕಾಗಿರತಕ್ಕಂಥದ್ನ ಹಣ ಆಸ್ತಿ ಯಾವುದೂ ಬೇಡ, ನಮಗೆ ಬೇಕಾಗಿರೋದು ಗುರು ಮಾರ್ಗ. ಗುರು ಇದ್ದೋನು ಗುರಿ ತಲುಪ್ತಾನೆ. ಗುರು ಯಾರಿಗಿಲ್ವೋ ಅವನು ಗುರಿ ಮುಟ್ಟಕ್ ಸಾಧ್ಯವೇ ಇಲ್ಲ. ಯಾಕೆಂದ್ರೆ ಒಂದು ಗಾರೆ ಕೆಲ್ಸನ್ಗೂ ಕೂಡ ಮೇಸ್ತ್ರಿ ಇರ್ತಾನೆ. ಏನ್ ಹೇಳಿ, ಒಬ್ಬ ಗಾರೆ ಕೆಲ್ಸನ್ಗೂ ಕೂಡ ಮೇಸ್ತ್ರಿ ಇರ್ತಾನೆ, ಅವನಿಗೂ ಕೂಡ ಒಬ್ಬ ಗುರು ಆಗಿರ್ತಾನೆ. ನೀವ್ ಯಾರು ಕೂಡ ಕೆಲಸ ಕಲಿಯಕ್ಕಾಗಲ್ಲ, ಒಬ್ಬ ಗುರುವಿಂದನೇ ಕೆಲಸ ಕಲಿಯೋದು. ಗುರು ಇರಬೇಕು, ಪ್ರತಿಯೊಬ್ಬ ಮನುಷ್ಯನಿಗೂ ಗುರು ಇದ್ದನು ಗುರು ಮಾರ್ಗ. ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ, ಗುರುವಿಗೆ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ ಅನ್ನತಕ್ಕಂಥದ್ದು ಬಹಳ ವಿಶೇಷವಾಗಿದೆ. ಗುರುಗೆ ಗುಲಾಮರಾಗ್ರಿ, ಬೇರೆ ಯಾರಿಗೂ ಆಗ್ಬೇಡ್ರಿ. ಗುರುಗೆ ಗುಲಾಮರಾಗ್ರಿ, ನಿಮ್ಗೆ ಬೇಗ ಭಕ್ತಿಗೆ ಅನುಷ್ಠಾನವಾಗಿ ಭಗವಂತ ಒಲ್ದು ಬರ್ತಾರೆ. ತಾಯಿ ಜಗನ್ಮಾತೆ ಆರಾಧನೆ ಮಾಡ್ಕೊಂಡು ಭಕ್ತಿಯಿಂದ ನಿಮ್ಮ ಕಾಯಿಗಳಿಗೆ ಪ್ರಾರ್ಥನೆ ಮಾಡ್ಕೊಳ್ಳಿ, ಹಂಡ್ರೆಡ್ ಪರ್ಸೆಂಟ್ ನಿಮ್ ಕೆಲಸ ಆಗುತ್ತೆ.
ತಾಯಿ ಜಗನ್ಮಾತೆ ಇವ್ರ ಕಷ್ಟಗಳನ್ನ ಪರಿಹಾರ ಮಾಡಮ್ಮ. ಮಕ್ಳಾಗ್ದೆ ಇಲ್ದವ್ರು ನೀರ್ ಹಾಕ್ಸ್ಕೊಳ್ಳೋರು ನನ್ಗೊಂದ್ಸತಿ ಹೇಳ್ಬೇಕು. ನಿಮ್ಗೆ ನಾನು.
T V twelve Kannada, ಇದು ಕನ್ನಡಿಗರ ಧ್ವನಿ.